ಪ್ರತಿ ಸರ್ತಿ ಯಾರು ಟ್ಯಾಕ್ಸನ್ನು ವಿಡ್ರಾ ಮಾಡದೆ ಎಲ್ಲರೂ ಸರಿಯಾಗಿ ಕಟ್ಕೊಂಡು ಬಂದಂಥ ಏರಿಯಾ. ಇಲ್ಲಿ ಮೆಂಬರ್ಗೂ ಸಹ ನಾವು ಹೇಳಿದ್ವಿ, ಕಾಂಕ್ರೀಟ್ ಹಾಕಿ ಮಾಡಿದರೆ ಕಾಂಕ್ರೀಟ್ ರೋಡ್ ಅಂತ ಹೇಳಿದ್ದಾರೆ, ಆದ್ರೆ ನಾಮಫಲಕ ಹಾಕಬೇಕಿತ್ತು. ಅದಾದ್ಮೇಲೆ ನಾವು ಮೆಟ್ಲಿಂಗ್ ಎಷ್ಟು ಮಾಡ್ತೀವಿ ಅಂತ ಹಾಕಬೇಕಿತ್ತು. ಆ ಮೆಟ್ಲಿಂಗ್ ಆದಮೇಲೆ ಎಷ್ಟು ದಿನ ಅದಕ್ಕೆ ಅದೆಲ್ಲ ಹೆಂಗ್ ಇದೆಲ್ಲ ಕ್ಯೂರಿಂಗ್ ಆಗಬೇಕಿತ್ತು, ಅದನ್ನು ಮಾಡಲಿಲ್ಲ.
ನಿನ್ನೆ 2 ದಿನದಾಗನ ಆಗೈತೆ ನೋಡ್ರಿ. ಎಲ್ಲ ಅವ್ರಿಗೆ ಕೇಳೋರೆಲ್ಲ ಹೇಳೋರೆಲ್ಲ ಏನು ಮಾಡೋದು, ಅವ್ರು ತಾವು ತಮ್ಮ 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 ಏನೇನು ಇಚ್ಛೆ ಅದ ಅದ್ರ ಪ್ರಕಾರ ಮಾಡ್ಯಾರ.
ಒಂದೇ ದಿನದೊಳಗೆ ಆಯ್ತು ರೀ. ಒಂದಿನ 2 ದಿನ ಇದನ್ನು ತೋಡ್ಯಾರ ರೀ, ಆಮೇಲೆ ಒಂದಿನ ಕಾಂಕ್ರೀಟ್ ಹಾಕ್ಯಾರ.
ನಾವು ಜಾಗ ಹಿಡಿದು ಕಟ್ಟಿರ್ತೀವಿ, ನಾವು ಟ್ಯಾಕ್ಸ್ ಕಟ್ಟೇ ಇಲ್ಲಲ್ರಿ, ಕಟ್ಟೇ ಇಲ್ಲಲ್ಲ.
ನೀವು ಟ್ಯಾಕ್ಸ್ ಕಟ್ಟೇ ಇಲ್ಲ.
ಅದಕ್ಕೆ ಕಟ್ಲಿದಂದ್ರೆ ಬಿಟ್ಟಾರನ್ರಿ ನಮ್ಮನ್ನ ಅವ್ರು ಟ್ಯಾಕ್ಸ್ ಕಟ್ಲಿ.
ಇವತ್ತು 35ನೇ ವಾರ್ಡಿನಲ್ಲಿ ಯಾವ ತರ ಕಳಪೆ ಕಾಮಗಾರಿ ನಡೀತಾ ಇದ್ದಾವೆ, ಮೆಟ್ಲಿಂಗು ಸರಿಯಾಗಿಲ್ಲ, ನಾಮಫಲಕಗಳು ಹಾಕಲಾರದನೆ ಬೇಕಾಬಿಟ್ಟಿ ಕಾಮಗಾರಿ ಮಾಡ್ತಿರುವ ನಗರಸಭೆಯಿಂದ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಇವರೆಲ್ಲ ಬರೀ ಲೂಟಿ ಹೊಡೆಯೋ ಅಧಿಕಾರಿಗಳಾಗಿದ್ದಾರೆ. ಇಲ್ಲಿ ಯಾವುದು ಸಮರ್ಪಕವಾಗಿ ಈ ಗದಗ ಜಿಲ್ಲಾ ಜನತೆಗಳಿಗೆ ಟ್ಯಾಕ್ಸ್ ಕಟ್ಟಿದ್ರು ಸಮರ್ಪಕವಾಗಿ ಒಂದು ರಸ್ತೆಗಳಾಗಿರಲಿ, ಕುಡಿಯೋ ನೀರಿನಾಗಿರಲಿ, ಪ್ರತಿಯೊಂದನ್ನು ಸೌಲಭ್ಯಗಳು ದೊರಕ್ತಾ ಇಲ್ಲ. ಹಾಗಾಗಿ ಇಲ್ಲಿ 35ನೇ ವಾರ್ಡಿನ ನಗರಸಭೆ ಉಷಾ ದಾಸರ್ ಅವರು ಮೆಂಬರ್ ಆಗಿರ್ತಾರೆ. ಇವತ್ತು 11 ಕಾಮಗಾರಿಗಳು ಸಂಪೂರ್ಣವಾಗಿ ಎಲ್ಲೆಲ್ಲಿ ಕಾಮಗಾರಿಗಳು ಮಾಡ್ತಾ ಇದ್ದಾರೆ, ಉಷ್ಟು ಸಂಪೂರ್ಣವಾಗಿ ಕಳಪೆ ಕಾಮಗಾರಿ ನಡೀತಾ ಇದ್ದಾವೆ. ಈಗ ನಾನು 35ನೇ ವಾರ್ಡಿನಲ್ಲಿ ಇದ್ದೀನಿ. ಇವತ್ತು ಒಂದು ನಿನ್ನೆ ರಾತ್ರಿ ಯಾರಿಗೆ ಗೊತ್ತಿಲ್ಲದ ತರನೇ ಅದನ್ನ ಕಾಂಕ್ರೀಟ್ ಹಾಕಿಬಿಟ್ಟು ಹೋಗಿದ್ದಾರೆ. ನಾನು ಕೈ ಹಾಕಿ ತೆಗೆದು ನೋಡಿದ್ರೆ ಒಂದು ಮಳ ಅದರಲ್ಲಿ ಕಾಂಕ್ರೀಟಿನ ಬುಡಕನೆ ಹೋಗುತ್ತೆ, ಜಲ್ಲಿ ಮೆಟ್ಲಿಂಗ್ ಮಾಡ್ಲಾರ್ದನೆ ಆ ಕಾಮಗಾರಿ ನಡೀತಾ ಇದೆ. ಹಾಗಾಗಿ ಇಲ್ಲಿನ ಜನರು ಅದರ ಬಗ್ಗೆ ಅಭಿಪ್ರಾಯ ಯಾವ ತರ ಪ್ರಶ್ನೆಗಳನ್ನು ಮಾಡಿದ್ರು ಕೂಡ ಸರಿಯಾಗಿ ಅದನ್ನ ಕಾಮಗಾರಿ ಮಾಡಿಕೊಟ್ಟಿಲ್ಲ. ಹಾಗಾಗಿ ಅವರು ಜನರು ಈಗ ರಸ್ತೆದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರ ಅವರನ್ನ ಕೇಳೋಣ ಬನ್ನಿ.
ಒಬ್ರು ಮಾತಾಡ್ರಿ ಎಲ್ಲಾರು ಒಂದ್ರಾಗ ಏನೇನು.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಸುರೇಖಾ ಅಂತ ಹೇಳಿ.
ಮೇಡಮ್, ಇಲ್ಲೇ ಇರ್ತೀರಾ ನೀವು?
ಹೌದು, ನಮ್ಮ ಮನೆ ಇಲ್ಲೇ ಇರೋದು, ಇದೇ ಲೇಔಟಲ್ಲೇ ಇರೋದು.
ಈ ಕಾಮಗಾರಿ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ಇದೆಯಾ ಇಲ್ಲಿ?
ನಾವು ಕೇಳಿದ್ವಿ ಅವರಿಗೆ, ಇದು ಪೂರ್ತಿ ನಮ್ಮ ರೋಡ್ ಯಾಕೆ ಸ್ಯಾಂಕ್ಷನ್ ಆಗಿಲ್ಲ ಅಂತ ಹೇಳಿ ಕೇಳಿದಾಗ ಅವ್ರು ಹೇಳಿದ್ರು 37 ಮೀಟರ್ ಅಷ್ಟೇ ನಮ್ಗೆ ಸ್ಯಾಂಕ್ಷನ್ ಆಗಿರೋದು, ಇದು ನಾವು ಸರ್ವೆ ಮಾಡಬೇಕಾದ್ರೆ ನಮ್ಗೆ ಸರಿಯಾಗಿ ಮಾಹಿತಿ ಕೊಡಲಿಲ್ಲ, ಹಾಗಾಗಿ ಇದಷ್ಟೇ ಸ್ಯಾಂಕ್ಷನ್ ಮಾಡಿದ್ವಿ, ಇನ್ನು ಸ್ವಲ್ಪ ದಿನಗಳು ಮಾಡ್ಕೊಡ್ತೀವಿ ಅಂತ ಹೇಳಿ. ನಾವು ಕಳೆದ ಒಂದು 3-4 ಸರ್ತಿ ಅವ್ರು ಬಂದ್ರು ಸಹ ಏರಿಯಾದವರೆಲ್ಲ ಕೂಡಿ ಅವ್ರನ್ನ ಹೊಳ್ಳಿ ಕಳಿಸಿದ್ದಾರೆ. ಆನಂತರ ಬಂದು ಮತ್ತೆ ಹೊಳ್ಳಿ ಮೊನ್ನೆ ಒಂದು ದಿನದಲ್ಲಿ ಮೆಟ್ಲಿಂಗ್ ಮಾಡಿ ಮತ್ತೆ ಒಂದೇ ದಿನದೊಳಗೆ ಅದು ಕಾಂಕ್ರೀಟ್ ಹಾಕಿ ಹೋಗಿದ್ದಾರೆ. ನಾವು ಹೇಳಿದ್ವಿ ಅವರಿಗೆ, ಇದು ಹಳೆ ಏರಿಯಾ ಅದ, 35 ವರ್ಷದ ಲೇಔಟ್ ಐತಿ, ಪ್ರತಿ ಸರ್ತಿ ಯಾರು ಟ್ಯಾಕ್ಸನ್ನು ವಿಡ್ರಾ ಮಾಡದನ್ನ ಎಲ್ಲರೂ ಸರಿಯಾಗಿ ಕಟ್ಕೊಂಡು ಬಂದಂಥ ಏರಿಯಾ ಐತಿ, ಯಾಕೆ ಈ ರೀತಿ ಒಂದು ಏರಿಯಾಕ್ಕೆ ಮತ್ತೊಂದು ಏರಿಯಾಕ್ಕೆ ಒಂದೊಂದು ರೀತಿ ಮೋಸ ಮಾಡ್ತಾ ಇದ್ದೀರಾ ನೀವು? ಇಲ್ಲಿ ಮೆಂಬರ್ಗೂ ಸಹ ನಾವು ಹೇಳಿದ್ವಿ, ಕಳೆದ ಸರ್ತಿ ಒಂದು 3-4 ಸರ್ತಿ ಪಾಪ ಹೋಗಿ ಎಲ್ಲರೂ ಹೋಗಿ ಅರ್ಜಿ ಕೊಟ್ಟು ಬಂದಾರ, ಮನವಿ ಸಲ್ಲಿಸಿದ್ರು ಸಮ ಅವರು ಯಾವುದೇ ರೀತಿ ಆಕ್ಷನ್ ತಗೊಳ್ಳಿಲ್ಲ. ಕಾರಣ ಏನಂತ ನಮ್ಗೆ ಗೊತ್ತಿಲ್ಲ, ಯಾಕೆ ಮಾಡ್ಬೇಕಂತದನ್ನು ಮಾಡಬಾರ್ದಂತದ್ದು ಗೊತ್ತಿಲ್ಲ ನಮಗೆ. ಮಾಡ್ಬೇಕಂತಿದ್ರೆ ಇಷ್ಟೇ ಮಾಡದೆ ಪೂರ್ತಿಯಾಗಿ ಮಾಡಿಕೊಟ್ರೆ ಇಲ್ಲಿರೋ ಎಲ್ಲ ಜನಕ್ಕೂ ಅನುಕೂಲ ಆಗಿರ್ತಿತ್ತು. ಆದ್ರೆ ಮಾಡಿಲ್ಲ ಅಂತಂದ್ರೆ ಉದ್ದೇಶ ನಾವು ಕೆಲಸ ಮಾಡಿವಿ ಅಂತ ತೋರ್ಸ್ಕೊಳಕ್ ಮಾಡಿದಾರೋ ಅಂತ ನಮ್ಗೆ ಅನ್ಸುತ್ತೆ. ಅಷ್ಟು ಹೊರತಾಗಿ ಕೆಲಸ ಮಾಡದಿದ್ರೆ ಪೂರ್ತಿ ಮಾಡ್ಬೇಕಿದೆ. ಆದ್ರೆ ಕೆಲಸನೂ ಸಮ ಹೆಂಗ್ ಮಾಡಿದಾರೆ ಅಂತಂದ್ರೆ ಕಾಂಕ್ರೀಟ್ ಹಾಕಿ ಮಾಡಿದಾರೆ, ಕಾಂಕ್ರೀಟ್ ರೋಡ್ ಅಂತ ಹೇಳಿದ್ದಾರೆ. ಅದನ್ನ ಫಸ್ಟ್ ಎಷ್ಟು ಡಿಗ್ಗಿಂಗ್ ಮಾಡ್ತೀರಾ ನೀವು, ಎಷ್ಟು ಫೀಟ್ ತಗೊಳ್ತೀರಾ, ಅದನ್ನ ಒಂದು ನಾಮಫಲಕ ಹಾಕಬೇಕಿತ್ತು. ಅದಾದ್ಮೇಲೆ ನಾವು ಮೆಟ್ಲಿಂಗ್ ಎಷ್ಟು ಮಾಡ್ತೀವಿ ಅಂತ ಹಾಕಬೇಕಿತ್ತು. ಆ ಮೆಟ್ಲಿಂಗ್ ಆದ್ಮೇಲೆ ಎಷ್ಟು ದಿನ ಅದಕ್ಕೆ ಅದೆಲ್ಲ ಹೆಂಗ್ ಇದನ್ನ ಕ್ಯೂರಿಂಗ್ ಆಗ್ಬೇಕಿತ್ತು, ಅದನ್ನು ಮಾಡಲಿಲ್ಲ. ಅದಾದ್ಮೇಲೆ ಕಾಂಕ್ರೀಟ್ ಹಾಕಿದ್ರು, ನಿನ್ನೆ ರಾತ್ರಿ ಒಂದ್ ದಿನದಲ್ಲಿ ಹಾಕಿದ್ರು. ಈಗ ಆಯ್ತು, ಇದನ್ನೆಲ್ಲ ಮಾಡಿದ್ಮೇಲೆ ನಾವು ಒಂದ್ ಏನಾದ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಹಳೆ ಲೇಔಟ್ ಇದೆ, ದಯಮಾಡಿ ಇದನ್ನ ಬಹಳ ನೀವು ಎತ್ತರ ಮಾಡಿದ್ರ ಅಂದ್ರೆ ಇಲ್ಲಿರುವಂತ ಮನೆಗಳಿಗೆ ಮಳೆ ಆದಾಗ ಮನೆಗೆ ನೀರು ಹೋಗಿ ಸಮಸ್ಯೆ ಆಗತ್ತಂತ ಈ ಸಮಸ್ಯೆನ ಅವ್ರ ಮುಂದೆ ಇಟ್ಟಿದ್ವಿ. ಖುದ್ದು ನಾ AEE ಆದಂತಹ ಬಂಡಿ ಒಡ್ರಿಗೂ ಸಹ ಈ ಮಾತನ್ನ ಹೇಳಿದ್ದೆ. ಅದನ್ನು ಹೊರತಾಗಿನೂ ಸಹ ಅವರು ಇಲ್ಲಿ ಸ್ಥಳ ಪರಿಶೀಲನೆಗೆ ಬರಲಿಲ್ಲ, ಬಂದು ಅದನ್ನ ಸರಿಯಾಗಿ ಎನ್ಕ್ವೈರಿ ಮಾಡಲಿಲ್ಲ. ಆಮೇಲೆ ಇಲ್ಲಿರತಕ್ಕಂಥ ಈ ರೋಡ್ ಮಾಡ್ಬೇಕಾದ್ರೆ ನನ್ನ ಒಂದು ಅಂದಾಜಿನ ಮಟ್ಟಿಗೆ ಇಲ್ಲಿರುವಂಥ ಕೌನ್ಸಿಲರ್ ಸಹ ಇಲ್ಲಿ ಬಂದು ಏನು ಭೇಟಿ ಕೊಡಲಿಲ್ಲ, ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಪೂಜೆ ಮಾಡ್ಬೇಕಾದ್ರೆ ಬಂದಂಥ ವ್ಯಕ್ತಿ ಇವತ್ತು ಹೊಳ್ಳಿ ಬರಲಿಲ್ಲ. ಸೊ ಇದೆಲ್ಲ ಏನಿದೆ ನೀವು ನೋಡ್ತಾ ಇದ್ರೆ ಜನರ ಮುಂದೆ ಇದೆ, ಜನ ಯಾವ ರೀತಿಯ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ನೀವು ಕೇಳ್ತಾ ಇದ್ರೆ ನಾವೆಲ್ಲ ಜನ ರೆಡಿ ಇದ್ದೀವಿ. ಇದನ್ನ ತೆಗೆಸಿ ಈ ರೋಡನ್ನು ಪೂರ್ತಿಯಾಗಿ ಸ್ಯಾಂಕ್ಷನ್ ಕೊಡೋಕ್ಕಾದ್ರೆ ಮಾಧ್ಯಮದವ್ರು ಮಾಡಿಕೊಡಿ. ಇದು ಅದೇ ಹೇಳೋದ್ನಲ್ಲ, ಈಗ ಫಸ್ಟ್ ಇದು ಹಳೆ ರೋಡು, 35 ವರ್ಷದ ಹಿಂದೆ ರೋಡ್, ಅದಾದ್ಮೇಲೆ ರೋಡ್ ಆಗಲಿಲ್ಲ. UGD connections ಇದಾವೆ, ಅದೆಲ್ಲ ಯಾವ ರೀತಿಯಾಗಿದೆ ಅದನ್ನೆಲ್ಲ ನೋಡಿಕೊಂಡು ಸೈಡ್ ಚರಂಡಿಗಳಿದಾವೆ, ಚರಂಡಿಗಳು ಯಾವ ರೀತಿಯ ಕೆಲಸ ಮಾಡ್ತಿದ್ದಾವೆ, ಅದು ಸೈಂಟಿಫಿಕ್ ಇದನ್ನೇ ಇಲ್ಲ, ಅದು ನೀರು ಹೋಗುತ್ತಾ ಇಲ್ವಾ ಅದನ್ನೆಲ್ಲ ನೋಡಿಕೊಂಡು ಇವ್ರು ರೋಡ್ ಮಾಡಿದ್ಮೇಲೆ ಈ ನೀರು ರೋಡಿಂದ ಗಟ್ರಿಗೆ ಹೋಗುತ್ತಾ ಅಥವಾ ರೋಡ್ ಮೇಲೆ ಹರಿದು ರೋಡ್ ಹಾಳಾಗತ್ತಾ ಮಳೆ ನೀರಿಂದ ಅನ್ನೋದನ್ನು ಅವ್ರು ವಿಚಾರ ಮಾಡಬೇಕಾಗಿತ್ತು, ಅದನ್ನು ವಿಚಾರ ಮಾಡಲಿಲ್ಲ. ಆಮೇಲೆ ನಾವೇನು ಹೇಳಿದ್ವಿ ಅವರಿಗೆ, ಇದು ರೋಡ್ ಹೈಟ್ ಮಾಡಿದ್ದಾರೆ, ಯಾಕಂದ್ರೆ ಮಳೆ ಬಂದು ತೆಗ್ಗಾಗ್ತಾ ಇತ್ತು, ಮನೆಯವರು ತಮ್ಮ ತಮ್ಮ ಸ್ವಂತ ವೈಯಕ್ತಿಕವಾಗಿ ಮಣ್ಣನ್ನು ಹಾಕಿಸ್ಕೊಂಡು ರೋಡನ್ನ ಒಂದು ಹಂತಕ್ಕೆ ಮಾಡ್ಕೊಂಡು ಬರ್ತಾ ಇದ್ರು. ಅದೇ ರೀತಿಯಾಗಿ ಮಣ್ಣು ಹಾಕ್ತಾ ಹಾಕ್ತಾ ರೋಡ್ ಹೈಟ್ ಆಗಿದೆ. ಇದು ಆ ಕೆಳಗಡೆ ಇರ್ತಕ್ಕಂಥ ಮೇನ್ ರೋಡಿಗೂ ಈ ರೋಡಿಗೂ ಸಮ ಆಗಿ ಮಾಡಿ ನೀರು ಸರಳವಾಗಿ ಹರಿಯೋಂಗ್ ಮಾಡ್ರಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಬಟ್ ಆ ರೋಡಿಗಿಂತ ಈ ರೋಡ್ ಹೈಟ್ ಮಾಡಿದ್ದಾರೆ. ಇದು ನಮ್ಮ ಒಂದು ಮೊದಲನೇ ಪ್ರಶ್ನೆ ಅವರಿಗೆ. ಯಾಕಂದ್ರೆ ಈ ರೋಡ್ ಹೈಟ್ ಆತಂದ್ರೆ ಇಲ್ಲಿ ಮನೆ ನೋಡಿ, ಈ ಮನೆ ರೀತಿ ಇಲ್ಲಿ ಸುಮಾರು ಮನೆಗಳಿದಾವೆ, ಆ ಎಲ್ಲ ಮನೆಗಳಲ್ಲಿ ನೀರು ಹೋಗುತ್ತೆ. ಆ ನೀರು ಹೋಗದೆ ರೀತಿ ಒಳಗೆ ಮಾಡ್ಕೊಡ್ರಿ, ಮೆಟ್ಲಿಂಗ್ ಮಾಡ್ತಾ ಇದ್ದೀರಾ ಅಂತಂದ್ಮೇಲೆ ಸಮರ್ಪಕವಾಗಿ ಕೆಲಸ ಮಾಡ್ರಿ, ಅದು ಕ್ಯೂರಿಂಗ್ ಆಗಲಿ, ಇದು 4 ದಿನ ತಾಳ್ಕೆ ಬರಲಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ದುಡ್ಡು ಸಾರ್ವಜನಿಕರ ದುಡ್ಡು, ಅದು ಪೋಲ್ ಆಗ್ಬಾರ್ದು ಅಂತ. ಆ ಸಾರ್ವಜನಿಕರ ದುಡ್ಡನ್ನೇ ಪೋಲ್ ಮಾಡಿ ಅವರು ತಮ್ಮ ಖಾತೆ ಜಮಾ ಮಾಡ್ಕೊಳ್ತಾರೆ ಅಂದ್ರೆ ಅಧಿಕಾರಿಗಳಿಗೆ ಇನ್ನೂ ಏನ್ ಹೇಳ್ಬೇಕೋ ಗೊತ್ತಿಲ್ಲ ನಮಗೆ.
ಹೌದು.
ಇದಕ್ಕಿಂತ ಹೆಚ್ಚಿಗೆ ಹೇಳೋಕೋ ನಮ್ಮ ಕಡೆಯಿಂದ ಆಗಲ್ಲ. ನೋಡೋಣ, ಇಲ್ಲೆಲ್ಲ ಇದಾರೆ ಮತ್ತೆ
ಅಂದ್ರೆ ಅಧಿಕಾರಿಗಳು ಬಂಡಿ ಒಡ್ರವರಿಗೆ ನೀವು ತಿಳಿಸಿದ್ದೀನಿ ಅಂತ ಹೇಳಿದ್ರೆ ಅವ್ರು ಏನ್ ಆನ್ಸರ್ ಕೊಟ್ರು ನಿಮ್ಗೆ?
ಸರಿಯಾಗಿ ಕೆಲಸ ಮಾಡ್ತೀವಿ ಅಂತಾನೆ ಹೇಳಿದ್ರು ಅವರು. ಅವ್ರು ಮಾಡ್ತಾರಂತ ನಂಬಿಕೆ ಇಟ್ಕೊಂಡಿದ್ವಿ, ಬಟ್ ಅವ್ರು ಮಾಡಿಲ್ಲ ಅನ್ನೋದು ನೀವು ಇದನ್ನು ಪರಿಶೀಲನೆ ಮಾಡಿದ್ದೀರಾ. ಅದು ಬಂಡಿ ವಾಟರ್ ಸರ್ ಬಂದು ಇಲ್ಲಿ ನೋಡ್ಕೊಂಡು ಮುಂದೆ DC ಅವ್ರಿಗೆ ಯಾವ ರೀತಿಯ ಮನವಿ ಸಲ್ಲಿಸ್ತಾರೆ, ಅದನ್ನ ಏನು ಕೆಲಸ ಮಾಡ್ತಾರೆ ನೋಡ್ಬೇಕಷ್ಟೇ. ಇವಾಗ ನಾವು DC ಅವರೇ ಬರ್ಬೇಕು. ಇಲ್ಲಿ ಒಂದು ಸಣ್ಣ ಚರಂಡಿ ಮಾಡಿಸ್ಕೋಬೇಕಾದ್ರೂ ಸಹ ಸುಮ್ಮನೆ ಒಂದು 10 ವರ್ಷದಿಂದ ನಾವು ಚರಂಡಿ ಸಮ DC ಅವ್ರ ಥ್ರೂನೇ ಮಾಡಿಸ್ಕೊಂಡಿದ್ವಿ.
ಅವರೇ ಬಂದು
ಇಲ್ಲಿ ಯಾವ ಕೌನ್ಸಿಲರ್ ಕಡೆಯಿಂದ ಅಥವಾ ಯಾರ ಕಡೆಯಿಂದನೂ ಆಗಿದ್ದಿಲ್ಲ.
ಎಸ್ ಎಸ್
HK Patil ಅವರು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಅವ್ರ ಥ್ರೂನೇ, DC ಅವ್ರ ಥ್ರೂನೇ ನಾವು ಈ ಚರಂಡಿನೂ ಸಮ ಮಾಡಿಸ್ಕೊಂಡಿದ್ವಿ. ಆದ್ರೆ ಏನು ಸಮಸ್ಯೆ ಅಂತಂದ್ರೆ ಇಲ್ಲಿ ಇರೋದನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಅನುಕೂಲತೆಗಳು ಇಲ್ಲ. ಅನುಕೂಲತೆಗಳು ಸರಿಯಾಗಿ ಆಗ್ಬೇಕಂದ್ರೆ ಸರಿಯಾಗಿ ಚರಂಡಿಗಳು, ರೋಡ್ಗಳು ಆಗ್ಬೇಕು. ನೀರಿನ ವ್ಯವಸ್ಥೆ ಅಂತ ಇದೆ. ಇವಾಗ ಮೇನ್ ಚರಂಡಿ ಏನಾಗಿದೆ, ಈ ಚರಂಡಿಗಳೆಲ್ಲ ಮುಚ್ಕೊಂಡಿದ್ದಾವೆ, ಈ ರೋಡ್ ಮಾಡ್ತಾ ಇದ್ದಾರೆ, ಅದು ಏನಾಗುತ್ತೆ? ಈ ರೋಡ್ ಮಾಡಿದ್ರೆ ರೋಡ್ ಉಪಯೋಗ ಇದೆನಾ? ಚರಂಡಿ ನೀರು ಹೋಗ್ಲಿಲ್ಲ ಅಂದ್ರೆ ರೋಡ್ ಮೇಲೆ ಹೋದ್ರೆ ರೋಡ್ ಹಾಳಾಗುತ್ತೆ ಅನ್ನೋ ಒಂದು ಸೆನ್ಸ್, ಕಾಮನ್ ಸೆನ್ಸ್ ಬೇಕದು. ಅದು ಇಲ್ಲ ಅಂತಂದ್ರೆ ಮತ್ತೆ ರೋಡ್ ಮಾಡಿ ವೇಸ್ಟ್ ಅಂತ ನನ್ಗೆ ಅನ್ಸುತ್ತೆ.
ವೇಸ್ಟ್ ಹೇಳಿ ಹೇಳಿ
ಸಾರ್ವಜನಿಕರ ದುಡ್ಡು ಪೋಲ್ ಆಗ್ತಾ ಇದೆ ಬಿಟ್ರೆ ಮತ್ತೊಂದು ಏನೂ ಇಲ್ಲ. ಅವರು ಟೆಂಡರ್ ಕರೆದಿದ್ದೀವಿ, ರೋಡ್ ಮಾಡಿದೀವಿ.
ಅಂದ್ರೆ ನಿಮ್ಮ ಅಭಿಪ್ರಾಯ ಇಲ್ಲಿನ ನಿವಾಸಿಗಳಿಗೆ ದೊರಕುತ್ತಾ ಇಲ್ಲ ಈ ರಸ್ತೆ?
ಇಲ್ಲ ಇಲ್ಲ, ನಾವು ಏನು 35 ವರ್ಷದಿಂದ ಇಲ್ಲಿ ಟ್ಯಾಕ್ಸ್ ಕಟ್ಟಿದೀವಿ, ಅದು ನಮ್ಗೆ ಯಾವುದೂ ಕಾರಣಕ್ಕೂ ಮುಟ್ತಾ ಇಲ್ಲ. ಯಾಕಂದ್ರೆ ಕಸದ ಗಾಡಿ ಸಮ 3-4 ಜನಕ್ಕೆ ಒಂದ್ ಸರ್ತಿ ಬರುತ್ತೆ. ಹಿಂದ್ಗಡೆ ಪ್ಲಾಟ್, ಖಾಲಿ ಪ್ಲಾಟ್ಗಳಲ್ಲಿ ಕಸದ ರಾಶಿ ಬಿದ್ದಿದೆ. ಇವನ್ನೆಲ್ಲ ನೋಡಿದ್ವಿ ಅಂದ್ರೆ ನಾವು ಕಟ್ಟೋ ಟ್ಯಾಕ್ಸ್ ಯಾವುದಕ್ಕೂ ಇಲ್ಲ. ಯಾಕಂದ್ರೆ ಟ್ಯಾಕ್ಸ್ಗಳನ್ನ ನಾವು ಲಿಸ್ಟ್ ನೋಡಿದ್ವಿ ಅಂದ್ರೆ ಕಸ ವಿಲೇವಾರಿಯಿಂದ ಹಿಡಿದು ಚರಂಡಿ ಆಗಿರ್ಬೋದು, ನೀರಾಗಿರ್ಬೋದು, ಒಳಚರಂಡಿಗಳಾಗಿರ್ಬೋದು, ಮತ್ತೆ ಆಮೇಲೆ ಇಲ್ಲಿರ್ತಕ್ಕಂಥ ವಿದ್ಯುತ್ ದೀಪಗಳಾಗಿರ್ಬೋದು, ಎಲ್ಲದಕ್ಕೂ ಸಮ ಕೂಡಿಸಿ ನಾವು ಟ್ಯಾಕ್ಸ್ಗಳ.
ಹೆಸರೇನಮ್ಮ?
ನಮ್ಮ ಹೆಸರು ನೀಲವ್ವ.
ನೀವೆಷ್ಟು ವರ್ಷ ಆಯ್ತು ಇಲ್ಲಿದ್ದು?
ನಾವು 20 ವರ್ಷ ಆಯ್ತು.
ಏನೇನ್ ಸಮಸ್ಯೆ ಇದೆ ನಿಮ್ಗಿಲ್ಲಿ?
ಇಲ್ಲೇ ಗಟ್ರ ಶುಚಿ ಇಲ್ಲ. ಆಮೇಲೆ ತಗ್ಗು ದಿಬ್ಬ, ಮಳೆ ಆದ್ರಂತೂ ಹೊತ್ಕೊಂಡು ಬಿದ್ದವರು ಎಷ್ಟು ಜನ ಅದೀವಿ. ಆಮೇಲೆ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮೊದ್ಲು ಪರಿಶೀಲನೆ ಮಾಡಬೇಕು. ಅತ್ಲಾಗ ಇತ್ಲಾಗ ಏನು ತೊಂದರೆ ಆಗುತ್ತೆ, ಅಷ್ಟು ಸಮ ಐತೆ ಇಲ್ಲ ನೋಡಿಕೊಂಡು ಮಾಡೋ ಮುಂದಂತೂ ಕೆಲಸಗಾರರು ಕೆಲಸ ಮಾಡೋರಂತೂ ಬಂದೇ ಇಲ್ಲ.
ಅಜ್ಜಿ, ಈ ರಸ್ತೆ ಆಯ್ತಲ್ಲ, ಎಷ್ಟು ದಿನದೊಳಗಡೆ ಆಯ್ತು ಇದು ಕೆಲಸ?
ಒಂದೇ ದಿನದೊಳಗೆ ಆಯ್ತು.
ಒಂದೇ ದಿನದಲ್ಲೇ ಮಾಡ್ಬಿಟ್ರ ಎಲ್ಲ?
ಹ್ಞೂ ರೀ, ಒಂದೇ ದಿನದಾಗ. ಒಂದಿನ 2 ದಿನ ಇದನ್ನು ತೋಡ್ಯಾರ್ರಿ, ಆಮೇಲೆ ಒಂದಿನ ಕಾಂಕ್ರೀಟ್ ಹಾಕ್ಯಾರ.
ಮುಂದ್ಗಡೆ ಯಾಕೆ ಮಾಡ್ಲಿಲ್ಲ ಅಂತ ನೀವೇನಾದ್ರೂ ಪ್ರಶ್ನೆ ಕೇಳಿದ್ರಾ?
ಅದು ಕೇಳಿದೀವಿ ರೀ, ಇಷ್ಟ ಸ್ಯಾಂಕ್ಷನ್ ಆಗೈತಿ ಅಂದರು. ಇಷ್ಟ ಹುಡ್ಕೋ ಅಷ್ಟ ಸ್ಯಾಂಕ್ಷನ್
ಅಷ್ಟೇ
ಹುಡ್ಕುಕ ಸಂಬಂಧಪಟ್ಟೈತಿ, ಹುಡ್ಕುಕ್ ಕಷ್ಟನ ಮಾಡ್ತೀವಿ ಅಂದ್ರಿ.
ಆಗೈತಿ ಅಂದರು.
ಇದು ನಿಮ್ದು ಹುಡ್ಕೋ ಅಲ್ವಾ?
ಅಲ್ರಿ, ಇವು ನಾವು ಜಾಗ ಹಿಡಿದು ಕಟ್ಸಿದ್ವು ಇವು.
ಇದು ಇಲ್ಲಿಂತ್ರ ಹುಡ್ಕೋಕ
ಇವು ಇತ್ತಿಂದ ಹುಡ್ಕುವಂತ್ರಿ ಅವು.
ಹುಡ್ಕೋ, ಹ್ಞೂ, 37 ಫೀಟ್.
ಅಂದ್ರೆ ನೀವು ಇಲ್ಲಿ ನಗರಸಭೆಗೆ ಏನು ಟ್ಯಾಕ್ಸ್ ಕಟ್ಟಲ್ವಾ?
ಇಲ್ಲ, ನಾವು ಟ್ಯಾಕ್ಸ್ ಕಟ್ಟೇ ಇಲ್ಲಲ್ರಿ, ಕಟ್ಟೇ ಇಲ್ಲಲ್ಲ, ಅದಕ್ಕೆ ಹಂಗೆ ಮಾಡ್ತಾರೆ.
ನೀವು ಟ್ಯಾಕ್ಸ್ ಕಟ್ಟೇ ಇಲ್ಲ, ಇವರಷ್ಟೇ ಕಟ್ಟಿದ್ದಾರೆ.
ಯಾರು ಕಟ್ಟೇ ಇಲ್ಲ ನಾವು.
ಈ ಭಾಗ
ಅಲ್ರಿ, ಕಟ್ಲಿಲ್ಲ ಅಂದ್ರೆ ಬಿಟ್ಟಾರನ್ರಿ ನಮ್ಮನ್ನ ಅವ್ರು? ಟ್ಯಾಕ್ಸ್ ಕಟ್ಲಿಲ್ಲ ಅಂದ್ರೆ ಬಿಟ್ಟಾರ ನಮ್ಮ?
ಸರೇನ್ರಿ?
ನಾವು ಬಾಣ ಅಂತ ತಿಳ್ಕೊಂಡು VS ಬಾಣ ಅಂತೇಳಿ
ಇದು ಎಷ್ಟು ದಿನದೊಳಗಡೆ ಆಗಿದೆ ಕೆಲಸ?
ಈಗ ನಿನ್ನೆ 2 ದಿನದಾಗನ ಆಗೈತೆ ನೋಡ್ರಿ.
2 ದಿನದಲ್ಲೇ ಆಗಿದೆ.
ಹಾಗೆ
ನೀವು ಯಾರಿಗಾದ್ರೂ ಮಾಹಿತಿ ತಿಳಿಸಿದ್ರ ತಿಳಿಸಿಲ್ವಾ?
ನಾವ್ಯಾಕೆ ತಿಳ್ಸ್ಬೇಕನ್ರಿ?
ಅಂದ್ರೆ ಈ ತರ ನಡೀತಾ ಇದೆ ಅಂತೇಳಿ
ಎಲ್ಲ ಅವ್ರಿಗೆ ಕೇಳೋರೆಲ್ಲ ಹೇಳೋರೆಲ್ಲ ಏನು ಮಾಡೋದು, ಅವ್ರು ತಾವು ತಮ್ಮ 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 ಏನೇನು ಇಚ್ಛೆ ಅದ ಅದ್ರ ಪ್ರಕಾರ ಮಾಡ್ಯಾರ ಅವ್ರು.
ಅವ್ರ ಇಚ್ಛೆ ಬಂದಂಗ್ ಮಾಡಿದ್ದಾರೆ, ನಿಮ್ನೇನು ಕೇಳಿಲ್ಲ.
ಮಾಡಿ ಹೋಗ್ಯಾರ ಹೌದು. ನಮ್ಮನ್ನ ಯಾರನ್ನೂ ಏನು ಕೇಳಿಲ್ಲ ಇಲ್ಲಿ.
ಏನು ಬಂದು ಯಾವ ತರ ಮಾಡ್ತಾ ಇದೀರ, ಹಿಂಗ್ ಮಾಡ್ತಾ ಇದೀವಿ ಅಂತ ಏನು ಕೇಳಿಲ್ಲ.
ಕೇಳಿಲ್ಲ. ನಮಗೆ ಇಷ್ಟ ಸ್ಯಾಂಕ್ಷನ್ ಆಗೈತಿ, ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಕಷ್ಟ ಮಾಡೋರು ನಾವು ಅಂತ ಇಷ್ಟ ಹೇಳಿ.
ಅಷ್ಟೇ ಹೇಳಿದ್ರು.
ಇಲ್ಲಿ ಅವ್ರು ಹೆಂಗೆ ಅಡ್ಡಾಡ್ಬೇಕಂತ್ರಿ?
ಅದು ಅವ್ರಿಗೆ ಗುರ್ತದ ಹೆಂಗೆ ಅಡ್ಡಾಡ್ಬೇಕು ಅನ್ನೋದು.
ನೀವು ಕೇಳಬೇಕಿತ್ತು.
ನಿಮಗೇನಾದ್ರೂ ಈಗ ಅನ್ಸುತ್ತಾ ಇದ್ರ ಬಗ್ಗೆ ಏನ್ ಮಾತಾಡ್ಬೇಕಂತೇಳಿ?
ಅನ್ಸುತ್ತ ಅನ್ನೋದಕ್ಕೇನೇ ಈಗ ಹೆಂಗೆ ಅನ್ನೋದು ನಮ್ಗೆ ಅದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟೈತಿ ಸರ್.
ಹ್ಮ್
ಹಾಂ ಹಾಂ ಮತ್ತೆ ಇದು ಕರೆನ ಅದ ಅವೈಜ್ಞಾನಿಕನ ಇದ್ದಂಗನ ಅದು.
ಅವೈಜ್ಞಾನಿಕರು ಕಂಪ್ಲೀಟ್.
ಹ್ಮ್ ಒಟ್ನಲ್ಲಿ ನಿಮ್ಗೆ ಯಾವ್ದು ಸಮರ್ಪಕವಾಗಿ ಆಗಿಲ್ಲ ಇದು.
ಆಗಿಲ್ಲ ಆಗಿಲ್ಲ ಆಗಿಲ್ಲ, ತೊಂದ್ರೆ ಭಾಳ ತೊಂದರೆ, ಇನ್ನೂ ಇದಕ್ಕಿಂತ ಹೆಚ್ಚಿಗೆ ತೊಂದರೆ ಆಗೈತಿ
ತೊಂದರೆ ಹೆಚ್ಚಾತ್ರಿ ರೋಡ್ ರೋಡ್
ಹೇಳಿ, ಈಗ
ಹೊರತು.
ತೊಂದರೆ ಆಗತ್ತೆ.
ಅಧಿಕಾರಿಗಳು ನೋಡ್ತಾ ಇರ್ತಾರೆ, ಏನು ಇದನ್ನ ವಿಡಿಯೋ ನೋಡ್ತಾ ಇರ್ತಾರೆ, ಅವ್ರಿಗೆ ಹಾಕ್ತಾ ಇರ್ತೀವಿ ನಾವು ಸುದ್ದಿನ. ಅವ್ರಿಗೇನಾದ್ರೂ ಈ ರಸ್ತೆ ಬಗ್ಗೆ ಹೇಳಿ,
ನಾವೇನು ಹೇಳಿದ್ರಿ, ಅವ್ರ ಸ್ಯಾಂಕ್ಷನ್ ಆಗ್ಯಾವ, ನಮ್ಗೆ ಅಮೌಂಟ್ ಇಷ್ಟೇ ಸ್ಯಾಂಕ್ಷನ್ ಆಗೈತಿ, ಅದಕ್ಕೆ ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಮಾಡಿ ಅದ
ಎಷ್ಟಾಗಿದೆ ಅಂತ ಸ್ಯಾಂಕ್ಷನ್?
ಅದೇನು ಹೇಳ್ತಾರೆ?
ಅಮೌಂಟ್ ಅಂತ ನಮ್ಗೇನು ಹೇಳಿಲ್ಲ,
ನಾಮಫಲಕನೂ ಹಾಕಿಲ್ಲ ಇಲ್ಲಿ.
ಇಲ್ಲ, ಏನು.
ಏನೇನು ಇಲ್ರಿ ಇಲ್ಲಿ.
ನಿಮ್ಗೆ ಯಾರಿಗೆ ನಾಮಫಲಕ ಇಷ್ಟು ಕಾಮಗಾರಿ ಆಗಿದೆ, ಇಷ್ಟು ಟೆಂಡರ್ ಆಗಿದೆ ಅಂತ ಹೇಳಿ ಏನೋ ಹೇಳಿಲ್ಲ.
ನಾವು ಹರ್ಕತ್ ಮಾಡಿದ್ವಿ ರೀ ಫಸ್ಟ್ ಇಲ್ಲಿ ಹರ್ಕತ್ ನಾವ ಇಲ್ಲಿ
ಯಾ ಹರಕತ್ ಮಾಡಿದ್ರೆ ಇಲ್ಲಿ?
ಹೌದು, ಬೇಡ.
ಅವ್ರಿಗೆ ಬಂದವ್ರಿಗೆ ಅಬ್ಜೆಕ್ಷನ್ ಮಾಡಿದ್ರೆ ನಮ್ಗೆ ಎಷ್ಟು ಸ್ಯಾಂಕ್ಷನ್ ಆಗೈತೆ ಅಷ್ಟು ಮಾಡ್ತೀವಿ ಅಂತ ಇಷ್ಟು ಹೇಳಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೇನು ಇಷ್ಟ ಇದಕ್ಕಿಂತ ಹೆಚ್ಚಿನ ಮಾತಾಡಲಿಲ್ಲ. ನಮ್ಗೇನು ನಾವು ನೀವು ಹರ್ಕತ್ ಮಾಡೋದಿತ್ತಂದ್ರೆ ಇವ್ರನ್ನ ಕೇಳ್ರಿ, ಕಾಂಟ್ರಾಕ್ಟರ್ನ ಕೇಳ್ರಿ ಅಂತ ಏನೋ ಹೇಳಿದ್ರು ಅಷ್ಟೇ ಅಷ್ಟೇ.
ಅಷ್ಟೇ, ಮತ್ತೇನು ಇಲ್ಲ, ಅವ್ರನ್ನೇ ಕೇಳ್ಬೇಕಂತ.
ಮತ್ತೇನೇನು ನಮಗಂತೂ ಏನು ಇದ್ರ ಬಗ್ಗೆ ತಿಳಿಲ್ದಂಗೆ ಆಗೈತೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ನೆಲ್ಲಿದು ಪ್ರಾಬ್ಲಮ್ನು, ಆಮೇಲೆ ಇಲ್ಲಿದ್ದ ಅಡ್ಡಾಡೋರ್ದಂತೂ ಸುಮಾರು ದಿವಸದಿಂದ ನಾವು ಇದು ಮಾಡ್ಕೊಂಡು ಹೇಳಿದ್ವಿ ಬಂದ್ರೂ ಕೂಡ ಅವ್ರು ಏನೇ ನಾವು ಇದ್ರ ಬಗ್ಗೆ ಕೇರ್ ಮಾಡಿಲ್ಲ ಒಟ್ಟು.
ಹ್ಮ್ ಒಟ್ಟ ಕೇರ್ ಮಾಡ್ಲಿಲ್ಲ ನಿಮ್ನ.
ಮಾಡೋದಿಲ್ಲ, ಮಾಡಿಲ್ಲ, ಮಾಡೋದಿಲ್ಲ ರೀ ಅವ್ರು.